ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಶನಿವಾರದ್ದು ವಾರ ಆಯಿತು, ಪೂಜೆ ಮಾಡ್ತಾ ಇದ್ದೆ. ಏನೋ ಸೌಂಡ್ ಆಯ್ತಲ್ಲ, ಪರವಾಗಿಲ್ಲ, ನಮ್ಮ ಮನೇಲಿ ಬೆಕ್ಕು ಸಹ ಸಾಕಿದ್ವಿ, ಅದೇನೋ ಸೌಂಡ್ ಮಾಡ್ತಿದೆ ಅಂದ್ಕೊಂಡ್ವಿ, ಯಾಕೆ ಇಷ್ಟು ಥರ ಕೂಗ್ತಾ ಇದೆ ಅಂದ್ಕೊಂಡೆ. ಆಮೇಲೆ ಪೂಜೆ ಮುಗಿಸಿ ಹೊರಗಡೆ ಬಂದು ನೋಡಿದ್ರೆ ಕೋತಿ ಬಂದಿತ್ತು. ಫ್ರಿಜ್ಜಿಂದ ಹಾಲು ತೊಗೊಂಡು, ಬಾಳೆಹಣ್ಣು ಕೊಟ್ಟೆ, ತೊಗೊಳ್ಲಿಲ್ಲ. ಆಮೇಲೆ ಹಾಲು ತೆಗೆದು ಪಾಪ ಅದಕ್ಕೆ ತುಂಬ ಹಶ್ವಾಗಿತ್ತು ಅನಿಸುತ್ತೆ. ಸೊ ಅದಕ್ಕೆ ಹಾಲು ಪ್ಯಾಕೆಟ್ ತೊಗೊಂಡು ಅದನ್ನು ಹಂಗೆ ಕಚ್ಚಿ ನೆಲಕ್ಕೆ ಹಾಕಿ ಕುಡಿತು. ಕೊನೆಗೆ ಒಂದೆರಡು ಬಾಳೆಹಣ್ಣು ಸಹ ತಿಂತು. ಮತ್ತಿನ್ನೂ ಸ್ವಲ್ಪ ಸೌಂಡ್ ಆಯ್ತಲ್ಲ ಅಂತ ನೋಡೋಷ್ಟೊತ್ತಲ್ಲಿ ರೂಮಲ್ಲಿ ಇನ್ನೊಂದು ಕೋತಿ ಇತ್ತು. ಅದು ನಿಧಾನವಾಗಿ ಮತ್ತೆ ಮೇಲಿಂದ ಸಜ್ಜೆ ಮೇಲಿಂದ ಕೆಳಗೆ ಬಂತು. ಬರಸುತ್ತೆ ಮತ್ತೆ ಅದಕ್ಕೆ ಬೇರೆ ಏನಾದರೂ ಇದೆಯಾ ಅಂತ ಫ್ರಿಜ್ಜಲ್ಲಿ ಸರ್ಚ್ ಮಾಡ್ತಾ ಇದೆ. ನಂಗೊಂದು ಸತಿ ಗಾಬರಿ ಆಯಿತು, ಮನೆಯಲ್ಲೇ ಬೇರೆ ಯಾರೂ ಇಲ್ಲದಿರೋದ್ರಿಂದ. ಆಮೇಲೆ ನಿಧಾನವಾಗಿ ಆ ಕೋತಿನೂ ಬಂತು, ಇನ್ನೂ ಎಷ್ಟು ಬಂದಿದೆ ಅಂತ ಭಯ ಆಯಿತು. ಇದು ಅದಕ್ಕೆ ಎದುರಿಸ್ತಾ ಇತ್ತು. ಆಮೇಲೆ ನಾನು ಸೈಡ್.